ಹಚ್ಚವಲ್ಲ, ಅವ ಮಾತಾಡೋದು ಮಾತಿಗೆ ಮಾತಾಡಕತ್ತೀವಲ್ಲ.
ಬುಕ್ಕ ಕೇಳಿ ಬುಕ್ಕ ನೋಡಲ್ಲ ಹಾಡಂಗಿಲ್ಲ 3 ದಿನ ತೇದಾರ ಅವ್ರ ಅಂದಾರ ಬರೋಬ್ಬರಿ ಐತಿ. ಬುಕ್ಕ ನೋಡಲ್ಲ 3 ದಿನ ಹಾಡುತ್ತೆ ಯಾರ ಬುಕ್ಕ ಬಟ್ ಬುಕ್ಕ ತೆಗಂಗಿಲ್ಲ, ಬಾಯಿ ನುಡಿ ಹಾಡುತ್ತೆ ಯಾರ. ನೀವು ಯಾವ್ದಾರ ಮಾಡಬೇಡ್ರಿ, ನೀವು ಸಿದ್ರ ಸೇವೆ ಮಾಡಿ, ಅವ್ರು ಸಿದ್ರ ಸೇವೆ ಮಾಡ್ರಿ. ಹೊತ್ತು ದೊಡ್ಡ ತನ ಸೇವೆ ಮಾಡ್ಕೊಂಡು ನಿಮ್ಮ ಊರಿಗೆ ನೀವು ಹೋಗ್ರಿ. ನಮ್ಮ ಊರ ಜಗಳ ಹಚ್ಚಕ್ ಹೋಗ್ಬಾರ್ರಿ.
ನಿಮ್ ಕೈ ಜೋಡಿಸಿ
ಇಡೋಬ್ರ ಏನ್ ಜಾತ್ರೆ ಐತಿ, ಇಡೋಬ್ರ ನೀಲ ಬಂದ್ರೆ ಹೇಳ್ರಿ, ಬರ್ದರ್ಕೆ ಬಿಡ್ರಿ. ಅಂಶದ ಮತ್ತೆ ಹಾಡ್ರಿ, ನಿಮ್ಮ ಊರಿಗೆ ಹೋಗ್ರಿ.
ಇಲ್ಲಿ ಆಯ್ತಲ್ಲ.
ಏನ್ ಮಾತಾಡಕತ್ತಿದ್ದೀರಿ ಮಾಸ್ತರ್ ಗೌಡ್ರ ಇಬ್ರು ಕೂಡಿ?
ಇಲ್ಲ, ನಾ
ನೀವು ಯಾರು ಮಾತಾಡ್ತಿ, ಅವ್ರು ಮಾತಾಡ್ತಾರೆ, ಹೆಂಗ ಆಯ್ಕೆ ಮಾಡ್ತೀರಿ?
ಜಗಳ ಏನು ಹಚ್ಚದೇವು?
ಜಗಳ ಏನ್ ಹಚ್ತೀರಿ?
ನಾ ಜಗಳ ಏನ್ ಹಚ್ಚಿದ?
ಅವ್ರ 5 ಗಂಟೆ ತನ, ಅವ್ರ 10 ಗಂಟೆ ಅಂದ್ರೆ 5 ಗಂಟೆ ತನ ಆರತಿ ಮಾಡಂಗಿಲ್ಲ ಅಂತ ಅವ್ರು ಹೇಳಿದ್ರು. ನೀವೇನಂದ್ರಿ? 5 ಗಂಟೆ ತನ ಆರತಿ ಮಾಡಿದಂದ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ನೀವ್ ಹೇಳಿದ್ರಿ. ಅವ್ರು ಹೇಳಿದ್ರು ಆರತಿ ಮಾಡಿದ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ಅವ್ರು ಹೇಳಿದ್ರು.
ಆರತಿ
ಅಪ್ಪ ಅವ್ವ ಇಲ್ಲಿ ಬೇಡ, ಸಿದ್ರ ಸಿದ್ಧಾಟಿಗ್ಯಾಗ
ಸಿದ್ಧರ
ಅಪ್ಪ ಅವ್ವ ಅನ್ನಕ್ ಹೋಗ್ಬ್ಯಾಡ್ರಿ. ಏನ್ ಮಾತಾಡಕತ್ತಿದ್ರಿ ನೀವು ಬಂದ?
ಅವ್ರು ಮಾತಾಡೋದು ಮಾತು ಮಾತಾಡ್ಬೇಕ ಬೇಡ?
ಅಲ್ರಿ, ಕರ್ನಾಟಕ ಮಾಡಿ ಹಾಕಿ ಮಾಡ್ತೀರಿ, ಯಾರ ಮೇಲೆ ಹೆಂಗ ಮಾಡ್ತೀರಿ?
ಈಗ ಅವ್ರು ಮಾತಾಡೋ ಮಾತು ಮಾತಾಡ್ಬೇಕಾಗಿಲ್ಲ.
ಒಟ್ಟ ಇಲ್ಲಿ ಯಾರು ಮಾತಾಡಂಗಿಲ್ಲ.
ಆಯ್ತಾಯ್ತು.
ಬರಬರಿ ಅದು.
ಕಮಿಟಿ ಆನಂದ ಹೊಂದು ಸರ್ವಜ್ಞ ಅಂತ ಹೇಳಿದ್ರು.
ಹೌದು ಹೌದು, ಹೀಗಂದ್ರೆ ಏನ್ರಿಪ್ಪ?
ನೀ ಇನ್ನೊಬ್ರಿಗೆ ನೋಡಿ ನಗಬೇಡ, ನಿನ್ನ ನೀನೇ ನಗು.
ಹೌದು.
ಜಗತ್ತೆ ತಾನಗುತ್ತದ.
ಹೌದು ಹೌದು.
ಮೊದಲ ನೀ ನಗು.
ಹೌದು.
ಜಗತ್ತೆ ತಾನಗುತ್ತದ.
ಹೌದು.
ಶಾಸ್ತ್ರ ಹೇಳ್ತದ, ಆನಂದದ ಶಾಸ್ತ್ರದಾಗ ದೇವರ ಶಾಸ್ತ್ರ ಅಂತ ಹೇಳ್ತಾರ ಸರ್ವಜ್ಞ ಮೂರ್ತಿಗಳು.
ಹೌದು ಹೌದು.
ಇರುತ್ತನ ಆನಂದ ಹೊಂದು ಅಂತ ಹೇಳಿದ್ರು.
ಹೌದು.
ಉತ್ತನಾಳದ ಟಾಂಗ ಎಲ್ಲೆಲ್ಲಿ ಏನೇನು ಮಾತಾಡ್ತ ಅನ್ನೋದು ಗೊತ್ತೈತೆ ನಿಮಗ.
ಹೌದು.
ಜರ ಶಾಂತ ಕಾಪಾಡ್ರಿ, ಸ್ವಲ್ಪ ಸೌಂಡ್ ಬಿಡ್ರಿ. ಪರಸು ಮಾಸ್ತರ್ಗ ನಾ ಏನ್ ಹಾಳೆ ಎಲ್ಲ ಎಲ್ಲ ಕಿತ್ಕೊಂಡು ಹೋಲಿ ಅಂದ.
ಹೌದು.
ಅಲ್ಲಿಗೆ ಬತ್ತು ನಿಮಗೆಲ್ಲ ಜರ ತಿಳಿದಂಗೂ ಆಯ್ತು.
ಹೌದು.
ಒಂದು ಮಾತು ಹೇಳ್ದವ.
ಏನ್ ಹೇಳಿದ್ರಿಪ್ಪ ಮಾತ?
ಆರತಿ
ಆರ್ತಿ
ಅಂದ್ರ ಬದಲು ಹುಟ್ಟದಂಗ ಅಂದನ ಪಿಂಟು ಮಾಸ್ತರ.
ಹೌದು.
ಮಹಾಳಿಂಗರಾಯ ಮುತ್ಯನ ಮಠಮನಿ ಒಳಗ ಭೀಮಾಶಂಕರ ಡೊಳ್ಳಿನ ಸಂಘ ಹೊತ್ತು ಮೆರೆಸಲಗತ್ತಿದೆ.
ಹೌದು.
ಉತ್ತನಾಳದ ಊರ ಜಗತ್ತೆ ತುಂಬಾ ಕೀರ್ತಿ ಆಗ್ಲಗತ್ತದ. ಒಬ್ಬನಿಂದೇ ಆಗ್ತದ ಒಂದು ಊರದ ಕೀರ್ತಿ.
ಹೌದು.
ಆರತಿ ಅಂದ್ರ ನಿಮ್ಮ ಅಪ್ಪಗ ಹುಟ್ಟದ, ನೀ ಬದಲು ಹುಟ್ಟದಂಗ ಅಂದಿದೆ ಅಂದ್ರ ಹ್ಯಾಂಗ್ರಿ? ನಾವು ಅವಪ್ಪರಿಗೆ ಹುಟ್ಟಿಲ್ಲ ಅಂದಂಗ ಆಯ್ತಲ್ಲ, ನಿಮಗೆ ಉಪದೇಶ ಮಾಡುತ್ತೀರಿ ಬಂದು.
ಹೌದು.
ನಾ ಹಂಗ ಹೇಳಿಲ್ಲ ನಿನಗ.
ಹೆಂಗ್ ಹೇಳಿರಿಪ್ಪ?
ಮಹಾಳಿಂಗರಾಯ ಮುತ್ತನ ಮಠ ಮನಿ ಒಳಗ ಶ್ರೇಷ್ಠ ಕಲಾವಿದ ಇದ್ದಿ.
ಹೌದು.
ನಾ ಏನಂದಿದ, ಇಟ್ರಾಯ ಮುತ್ತನ ಸಾಕ್ಷಿ ಪೋಳ್ಯಾಗ ನಾಳಿಗೆ 5 ಆಗಿರ್ತನ ಆರ್ತಿ ಇಲ್ಲ ಅಂತೇಳಿ ಅಂದವ, ಅಲ್ಲಿ ತನ ಹಾಡ್ತತೆ ಅಂದವ ನೀನೇ ಇದ್ದಿ.
ಹೌದು.
ಖರೇನ್ ಸುಳ್ಳ? ಅಲ್ಲಿ ತನ ಹಾಡ್ತೇಳಿ ಇಟ್ಟು ನಿನ್ನೆಲ್ಲ ಬಂದಿತ್ತಂದ್ರ ಅಲ್ಲಿ ತನ ಹಾಡ್ಲಿಕ್ಕಂದ್ರ ನೀ ಬದಲು ಹುಟ್ಟದಂಗ ಅಂದದು ಅನ್ಬೇಕೋ ಏನ್ ಇಲ್ಲ ವಿಚಾರ ಮಾಡ್ರಿ. ಹಾ, ಈ ವಿಷಯ ಇವ ಏನಂತಾನ? ಆರ್ತಿ ಆರ್ತಿ ಅಂದ್ರ ಏಯ್, ನನಗ್ ನೋಡು, ದೈವದವ್ರಿಗೆ ಮಾತಾಡಬೇಡ, ನನಗ್ ಮಾತಾಡು.
ಹೌದು.
ನೀ ಏನಂದಿ? ಇದೇ ಟೇಜ್ ಮ್ಯಾಗ ಬಂದು ಕುಂಡ್ರು,
ಕೊಂಡ್ರು,
ನೀನೇ ಹಾಡು, ನೀನೇ ಮಾತಾಡು.
ಹೌದು, ಹೌದು ಹೌದು
ಏನಂದ? ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಇಲ್ಲಿ ಟೇಜ್ ಮ್ಯಾಗ ಬಂದು ಕುಂಡ್ರತಿ, ನೀನೇ ಹಾಡ್ತಿ, ನೀನೇ ಮಾತಾಡ್ತೀನಿ.
ಹೌದು ಹೌದು ಹೌದು
ಖರೆ ನಿನ್ನ ಮಾತ?
ಹೌದು.
ಅಟ್ಟೆ ಅಂದದಕ್ಕ ನೀ ದೈವದವ್ರ ಮ್ಯಾಗ ಹಕ್ಕ ಹೊಳ್ಳಿತ್ತಿ, ಸಿಟ್ಟಿಗೆ ಬರ್ಲಾಗತ್ತಿ.
ಹೌದು.
ವೇದಿಕೆ ಮ್ಯಾಗ ಬಂದು ನಾ ಮಾತಾಡ್ಲಗತ್ತಿ, ನೀನ್ ನನಗೆ ಬೆಕ್ಕದವನಂದ್ರ ನಾನು ನಿನ್ನ ಮ್ಯಾಗ ಸಿಟ್ಟಿ ಹಿಂಗೆ ಅಂದಿದೈತಿ, ನನ್ನ ಸಿಟ್ಟಿಲ್ಲ.
ಹೌದು.
ನೀ ಏನ ಹತ್ತನು, ನಾ ನಿನಗ ಅನ್ಬೋದು, ನೀ ನನಗನು, ಅದರ ಹರಕತ್ತಿಲ್ಲ.
ಹೌದು. ಹೌದು.
ದೈವದವ್ರಿಗೆ ಒಂದು ಮಾತು ಕೇಳ್ತ,
ಹೌದು. ಏನ್ರಿಪ್ಪ ಅದು?
ಇದು ಕಬ್ಬೂರು ಊರಿಗೆ ನಾ ಬರ್ಬೇಕಂದ್ರೆ ಒಂದು 5-6 ಸಾರಿ ಐತ್, ಹೌದಿಲ್ರಿ?
ಹೌದು.
ಪಿಂಟು ಮಾಸ್ತರ ಚಲೋ ಹಾಡ್ತಾನಂತೇಳಿ ಭಂಡಾರ ಕೊಟ್ರಿ, ಚಲೋ ಹೇಳಿಕೆ ಮಾಡ್ತಾನಂತೇಳಿ ಭಂಡಾರ ಕೊಟ್ರಿ? ದೈವದವ್ರು ವಿಚಾರ ಮಾಡ್ರಿ.
ಹೌದು.
ಪಿಂಟು ಮಾಸ್ತರ್ನ ಹಾಡಿಕೆ ಯೂಟ್ಯೂಬ್ದಾಗ ಒಮ್ಮರಿ ಕೇಳಿರೇನು? ಪಿಂಟು ಮಾಸ್ತರ್ನೇ ಹಾಡ್ತಾನಂತೇಳಿ ನಿಮ್ಗೆ ಯಾರಿಗಾರ ಇಟ್ಟು ಇಲ್ಲಿ ಇವತ್ತು ನೀವು ಇಟ್ರಾಯ್ ಮತ್ತೆ ಸಾಕ್ಷಿ ಮಾಡಿ ಹೇಳಬೇಕು. ಯೂಟ್ಯೂಬ್ದಾಗ ಒಂದು ದಿನ ಹಾಡಿದೇನು?
ಬಿಜಾಪುರದಲ್ಲ.
ಒಂದು ಹಾಡಿಲ್ಲ, ಆ ಹಾಡು ಕೋತನು ನಂದಿಲ್ಲ. ನೀ ಏನಂದಿ? ಮಾಂತು ಮಾಸ್ತರ್ ತೆಳಗ ಮಾತಾಡಾಗ ನೀನು ಎರಡು ಕೆಲಸ ಮಾಡ್ತಿ, ನಾನು ಎರಡು ಕೆಲಸ ಮಾಡ್ತ, ನಾ ಸಂಭಾಷಣೆನೂ ಮಾಡ್ತಾ, ಇದು ದಿಮ್ಮನು ಬಡಿತ, ಶಿವಸ್ಥಾನ ನುಡಿಸ್ತ.
ಹೌದು. ಹೌದು. ಹೌದು.
ನೀ ಸಂಭಾಷಣೆನೂ ಮಾಡ್ತಿ, ಮುಂದೆ ಹಾಡ್ತಿ, ನಿಂದ ಎರಡು ಕೆಲಸವ, ನನ್ನ ಎರಡು ಕೆಲಸವ. ನಾ ಎಲ್ಲಿ ಹಾಡಿದ ಹೇಳೋದು ಇವತ್ತು ನನಗೆ ಹಾಡಿಕೆಗೆ ಹಚ್ಚೋದು.
ಹೌದು.
ನಾಟಕ ಹಚ್ಚಿದಿ ಸಣ್ಣಗಿದಿ.
ನಡೆಯಂಗಿಲ್ಲ.
ಆ ನೋಡು, ನಿನಗೊಂದು ಮಾತು ಹೇಳ್ತಾ, ನಾ ಹಾಡುದು ಎಲ್ಲಿ ಇದ್ದಿರ್ಬೇಕು, ಇಲ್ಲಿ ಹಾಡ ನೋಡ್ರಿ ಅನ್ಬೇಕು.
ಹೌದು. ಹೌದು.
ಅಂದ್ರೆ ನೀ ನನಗೆ 10 ಸಾರಿ ಹಾಡು, ನೀ ಹಾಡಿದೆ ನಂಗೆ ಗೊತ್ತದ ಹಾಡು ಅನ್ಬೇಕು.
ಹೌದು.
ಮತ್ತೊಂದು ಮಾತು ತನ, 3 ದಿನ ಹೋಗ್ಲಿ ಇದರ ಬಿಟ್ಟರೆ ಕೇಳತ್ತೆ ಅಂದದು ನೀವೆಲ್ಲರೂ ಕೇಳಿರಿಲ್ಲ?
ಏನತ್ತಾರಿಪ್ಪ? ಹೌದು ಹೌದು.
ಮೊದಲಿನ ಸಂಧಿಗೆ ಅಂದಿ ನಾಳೆ ಹೊತ್ತು ಮುಳುಗ 5 ತನ ಹೋಗ್ಲಿ ಅಂತೇಳಿ, ಮತ್ತೆ ಈ ಸಂಧಿಗತ್ತಿ 3 ದಿನ ಅಂತೇಳಿ ವಿಚಾರ ಮಾಡ್ರಿ.
ಹೌದು.
ನಿನ್ನ ಮಾತು ಒಂದೋ ಏನ ಎರಡು?
ಹೌದು ಹೌದು.
ದೈವದವ್ರ ತೂಕ ಹಾಕುದು. ಹಿಂದಿನ ಸಂಧಿಗೆ ನಾಳೆ 5 ತನ ಅಂದಾವಿದ್ದಿ, ಈ ಸಂಧಿಗೆ 3 ತನ ಅತ್ತಿ ಅಂದ್ರ ನಿನ್ನ ಮಾತು ಒಂದೋ ಏನ ಎರಡು?
ಹೌದು. ಹೌದು ಹೌದು ಹೌದು.
ಯಾಕೆ ಬದಲು ಮಾತಾಡಿದಿ? ಇಲ್ಲೇ ಬದಲು ಮಾತಾಡಿದಿ, ಇಲ್ಲೇ ತಪ್ಪಿದಿ, ನೀ ಬಡ್ಡೆಗೆ ತಪ್ಪಿದಿ.
ಹೌದು. ಹೌದು.
ಏನು ಮಾತಾಡೋ ನನ್ನ ಸಂಗಟ
ನಡೆಯಂಗಿಲ್ಲ.
ಇವ ಹಿಂಗೆ ಯಾಕೆ ಹಂಗಾರಾಟ ಮಾಡ್ಲಕತ್ತಾನ ಹೇಳ್ತ ಕೇಳ್ರಿ ದೈವದವ್ರು ಹೇಳೋದು.
ಯಾಕ್ರಿಪ್ಪ, ಯಾಕೆ ಮಾಡ್ಲಕತ್ತಾರ?
ಇವನಿಗೆ ನಾಳೆಗೆ ಹೊತ್ತು ಹೊಂಟ ಬಳಕ ವಿಷಯ ಸಿಗಲ್ಲ, ಇವತ್ತು ಮುಗೀತದ ಅಂತ ಮಾಡ್ತಾನವ. ನೋಡ್ರಿ, ನಿಮಗೊಂದು ಮಾತ,
ವಿಷಯ ನೋಡ್ರಿ, ಎರಡ ಮಾತು ಮಾತಾಡ, ಗಟ್ಟಿ ಮಾತಾಡ, ಎರಡ ಎರಡ ಮಾತಾಡ.
ಎರಡೇ ಮಾತು ನಂದು ಗಟ್ಟಿ. ನಾ ಎಲ್ಲಿ ಹಾಡಿಕೆ ಮಾಡಿದ ಪರಸು ಮಾಸ್ತರ್ ಹೇಳೋದು ನನಗೆ ಇಲ್ಲಿ ಹಾಡಿಕೆ ಹಚ್ಚೋದು.
ಎಲ್ಲ ಜಗತ್ ಹಾಡು ಕೇಳಿದೆವು ನಾವು.
ಏನಂತ ಹೇಳಿ, ಏನಂತ ಹೇಳಿ, ಏನಂತೇಳಿ ಅಂದದ್ದು ದೈವದವ್ರು ಹೇಳ್ಬೇಕು. ನಾ ಬದಲು ಏನು ಮಾತಾಡೋದು ಅದು ಹೇಳ್ರಿ ಕಾಕ. ಬದಲು ಏನು ಮಾತಾಡೋದು ನೀ ಹೇಳ್ಬೇಕು. ಬದಲು ಏನು ಬದಲ? 3 ದಿನ ಆ ಹಿಂದಿನ ಸಂಜೆಗೆ ನಾಳೆ ಸಂಜೆ 5 ಗಂಟೆ ತನಕ ಹಾಡ್ತಂದಾನ. ಈಗ 3 ದಿನ ತನ ಅಂದ್ರೆ ಮಾತು ಫರಕ್ ಆಗ್ಯದ ನಿಲ್ಲತಿ.
ಮಾಡ್ತಾರೆ ಇಬ್ಬರು ಕೂಡಿ ಅಲ್ಲೇ ನಗ್ತಾರೆ, ಇದನ್ ಬಿಡ್ರಿ, ಕದನ ಹೋದ್ರಿ ಹಾಡ್ರಿ.
ಇಲ್ರಿ, ವಿಷಯನ ತಿರುಗಿ ಹಚ್ಚವಲ್ಲ, ಅವ ಮಾತಾಡೋದು ಮಾತಿಗೆ ಮಾತಾಡಕತ್ತೀವಲ್ಲ.
ಬುಕ್ಕ ನೋಡಲ್ಲ ಹಾಡಂಗಿಲ್ಲ 3 ದಿನ ಹೇಳ್ಯಾರ ಅವ್ರ. ಅಂದಾರ ಬರೋಬ್ಬರಿ ಐತ್ರಿ. ಬುಕ್ಕ ನೋಡಲ್ಲ 3 ದಿನ ಹಾಡುತ್ತೆ ಹೇಳ್ಯಾರ. ಬುಕ್ಕ ಬಟ್ಟ ಬುಕ್ಕ ತೆಗಂಗಿಲ್ಲ, ಬಾಯಿ ನುಡಿ ಹಾಡುತ್ತೆ ಹೇಳ್ಯಾರ. ನೀವು ಯಾವ್ದಾರ ಮಾಡಬೇಡ್ರಿ. ನೀವು ಸಿದ್ರ ಸೇವೆ ಮಾಡಿ, ಅವ್ರು ಸಿದ್ರ ಸೇವೆ ಮಾಡ್ರಿ. ಹೊತ್ತು ದೊಡ್ಡ ತನ ಸೇವೆ ಮಾಡ್ಕೊಂಡು ನಿಮ್ಮ ಊರಿಗೆ ನೀವು ಹೋಗ್ರಿ. ನಮ್ಮ ಊರ ಜಗಳ ಹಚ್ಚಕ್ ಹೋಗ್ಬಾರ್ರಿ.
ನಿಮ್ ಕೈ ಜೋಡಿಸಿ ಜಗಳ
ಇಟೋಬ್ರ ಏನ್ ಜಾತ್ರೆ ಐತಿ, ಇಟೋಬ್ರ ನೀಲ ಬಂದ್ರೆ ಹೇಳ್ರಿ, ಬರ್ದರ್ಕೆ ಬಿಡ್ರಿ. ಅಂಶದ ಮತ್ತೆ ಹಾಡ ಹಾಡ್ರಿ, ನಿಮ್ಮ ಊರಿಗೆ ಹೋಗ್ರಿ.
ಇಲ್ಲಿ ಆಯ್ತಲ್ಲ.
ಏನ್ ಮಾತಾಡಕತ್ತಿದ್ದೀರಿ ಮಾಸ್ತರ್ ಗೌಡ್ರ ಇಬ್ರು ಕೂಡಿ?
ಇಲ್ಲ, ನಾ
ನೀವು ಹಂಗ ಮಾತಾಡ್ತಿ, ಅವ್ರು ಹಂಗ ಮಾತಾಡ್ತೀರಿ, ಹೆಂಗ ಅಡಿಗೆ ಮಾಡ್ತೀರಿ?
ಜಗಳ ಏನು ಹಚ್ಚದೇವು?
ಜಗಳ ಏನ್ ಹಚ್ತೀರಿ?
ನಾ ಜಗಳ ಏನು ಹಚ್ಚಿದ?
ಅವ್ರ 5 ಗಂಟೆ ತನ, ಅವ್ರ 10 ಗಂಟೆ ಅಂದ್ರೆ 5 ಗಂಟೆ ತನ ಆರತಿ ಮಾಡಂಗಿಲ್ಲ ಅಂತ ಅವ್ರು ಹೇಳಿದ್ರು.
ಹಾ.
ನೀವೇನಂದ್ರಿ? 5 ಗಂಟೆ ತನ ಆರತಿಗೆ ಮಾಡಿದಂದ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ನೀವ್ ಹೇಳಿದ್ರಿ.
ಹಾ,
ಅವ್ರು ಏನಂದ್ರು, ಆರತಿಗೆ ಮಾಡ್ರ ಅಪ್ಪ ಕೊಟ್ಟಂಗಿಲ್ಲ ಅಂತ ಅವ್ರು ಹೇಳಿದ್ರು. ಅಪ್ಪ ಅವ್ವ ಇಲ್ಲಿ ಬೇಡ, ಸಿದ್ರ ಸಿದ್ಧಾಟಿಗ್ಯಾಗ
ಆರತಿ ಸಿದ್ಧ ಸಿದ್ಧಾಟಿಗೆ
ಅಪ್ಪ ಅವ್ವ ಅನ್ನಕ್ ಹೋಗ್ಬ್ಯಾಡ್ರಿ. ಏನ್ ಮಾತಾಡಕತ್ತಿದ್ರಿ ನೀವು ಬಂದ?
ಇಲ್ರಿ, ಅವ್ರು ಮಾತಾಡೋದು ಮಾತು ಮಾತಾಡ್ಬೇಕ ಬೇಡ?
ಅಲ್ರಿ, ಕರ್ನಾಟಕ ಮಾಡಿ ಆಯ್ಕೆ ಮಾಡ್ತೀರಿ, ಯಾರ ಮೇಲೆ ಹೆಂಗ ಮಾಡ್ತೀರಿ?
ಈಗ ಅವ್ರು ಮಾತಾಡೋ ಮಾತು ಮಾತಾಡ್ಬೇಕಾಗಿಲ್ಲ.
ಒಟ್ಟ ಇಲ್ಲಿ ಯಾರು ಮಾತಾಡಂಗಿಲ್ಲ.
ಆಯ್ತಾಯ್ತು, ಕಮಿಟಿ ಅವ್ರು ಹೇಳ್ಯಾರ, ದೈವದವ್ರು ವಿಚಾರ ಮಾಡ್ರಿ.
ಬರಬರಿ ಅದು.
ಬುಕ್ಕ ಒಟ್ಟು ನೋಡ್ಲಾರ್ದೆ ಹಾಡೋದಂದ್ರೆ ನಿಮ್ಮ ಆದೇಶ ಪಾಲಿಸ್ತೇವೆ ನಾವು. ನಿಮಗೊಂದು ಮಾತು ಹೇಳ್ತಾ, ನಾವು ಇಲ್ಲಿ ತನ ಏನ್ ಹಾಡಿದೆವು ಬುಕ್ಕನೇ ನಾವು ಟೇಜಿಗೆ ತಂದಿಲ್ಲ, ಎಂದು ಬುಕ್ಕ ನೋಡಿನೇ ನಮ್ಗೆ ಬುಕ್ಕೇ ಗೊತ್ತಿಲ್ಲ, ನಮ್ಮ ಬಳಿ ಹಾಡಿನ ವೈನೂ ಇಲ್ಲ. ಇದೊಂದು ಸಣ್ಣ ನನಗೆ ಪಾಳೆ ಕೊಡ್ರಿ. ನಮ್ಮ ಗುರಬ್ ಕಾಕ ನನ್ನೊಂದು ವಿಚಾರ ಹೇಳೋದದ. ಇಟ್ರಾಯ್ ಮುತ್ತೆ ಅಂದ್ರೆ ಬರೇ ಒಂದು ನಾಲ್ಕು ಒಂದ್ ಎರಡು ಕತಿ ಹೇಳ್ರಿ. ಮುಂದಿನ ಸಂಧಿಗೆ ಇಟ್ರಾಯ್ ಮುತ್ತೆಲ್ಲ ಪತ್ತಿ ಮಾಡಿ ನಾ ಹಾಡ್ತಾ ಬರೋ ಸಂಧಿಗೆ ಪರಸು ಮಾಸ್ತರ ಈ ಕಬ್ಬರು ಇಟ್ರಾಯ್ ಮುತ್ತೆಲ್ಲ ಪದ ಹಾಡ್ಬೇಕು. ಇದ್ರಾಗೆ ತಿಳಿತದ ನೀರ, ಹೌದಲ್ಲ? ಆ ಬುಕ್ಕ ನೋಡೋದು ಇದ್ರಾಗೆ ತಿಳಿತದ. ಮುಂದಿನ ಸಂಧಿಗೆ ಬರೇ ನಮ್ಗೆ ಎರಡು ಕತಿ ಹೇಳ್ರಿ, ಅದ್ರ ಮ್ಯಾಗ ನಾವು ಇಲ್ಲಿ ಕತಿ, ಆ ಕತಿ ಮ್ಯಾಗೆ ಹಾಡು ಕಟ್ಟಿ ಮುಂದಿನ ಸಂಧಿಗೆ ಹಾಡ್ತೇವೆ. ಮತ್ತ ಪರಸು ಮಾಸ್ತರ, ನಿನ್ನ ಬಳಿ ಏನಾರ ಜ್ಞಾನ ಅನ್ನೋದು ನೀ ಅಂದಿಲ್ಲ, ನಮಗ್ ಸೊನ್ಯಾಳ ಗೌಡ್ರು ಹೇಳ್ಯಾರ, ಹರಕತ್ತಿಲ್ಲ ಸೊನ್ಯಾಳ ಗೌಡ್ರು ಚಲೋನೇ ಹೇಳ್ಯಾರ, ಜಗಳ ಆಡಬೇಡ್ರಪ್ಪ ಚಂದ ಹೇಳ್ಯಾರ, ಒಳ್ಳೆ ಅನುಭವದ ವಿಷಯ ನಿನಗೆ ಹೇಳ್ಯಾರ. ಖರೆ ಮುಂದಿನ ಸಂಧಿಗೆ ನೀನು ಬುಕ್ ನೋಡ್ಲಾರ್ದೆ ಇಲ್ಲೇ ಪದ ಸಾಹಿತ್ಯ ಕಟ್ಟು ಕಟ್ಟಿ ಏನು ಬರೀಲಾರ್ದೆ ನೋಡ್ಲಾರ್ದೆ ಹಾಡುದದ, ನೋಡ್ಲಾರ್ದೆ ಹಾಡು, ಹೌದಿಲ್ಲ?